Hi all, welcome back to Chandunagesh Kannada vlogs. ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ ಅನ್ಕೊಂತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಇದು ಹೊಸ ವರ್ಷದ ದಿನದ ಲಾಗ್ ಆಗಿರುತ್ತೆ. ಸೊ ಎಲ್ರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಸೊ ಎಲ್ರಿಗೂ ದೇವರ ಆಯಸ್ಸು ಆರೋಗ್ಯನ ಕೊಟ್ಟು ಕಾಪಾಡಲಿ ಅಂತ ಅನ್ಕೊಂತೀನಿ. ಕ್ಯಾಲೆಂಡರ್ ಇಯರ್ ಚೇಂಜ್ ಆಗ್ತಾ ಹೋಗುತ್ತೆ, ಬಟ್ ನಮ್ಮ ಜೀವನದಲ್ಲಿ ನಮ್ಮ ಅಂದ್ಕೊಂಡಿರೋದು ಚೇಂಜ್ ಆದ್ರೇ ನಾವು ಸಕ್ಸಸ್ ಅಂತಲೇ ಹೇಳ್ಬೋದು. ನನ್ನ ಲೈಫಲ್ಲಿ 2024ನೇ ಜರ್ನಿ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಕೊಬೋದು. ಸೊ ಇಬ್ಬರು ತಂಗಿರನ್ನ ಮದುವೆ ಮಾಡಿದ್ವಿ, ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. 2024ನ ಹೇಗೆ ಕಳೆದ್ವಿ ಅಂತಲೇ ಗೊತ್ತಾಗಲಿಲ್ಲ. ಹಾಗೆ ನಾನು ಅಂದ್ಕೊಳ್ದೇ ಇರೋವಂಥದ್ದನ್ನ ನನ್ನ ಲೈಫಲ್ಲಿ ದೇವರು ಕೊಟ್ಟಿದ್ದಾನೆ ಅಂತಲೇ ಹೇಳ್ಬೋದು. ಸೊ ನಾನು ಊಹೆನೂ ಕೂಡ ಮಾಡಿರಲಿಲ್ಲ ಈ ಥರ ನನಗೆ ಸಿಗುತ್ತೆ ಅಂತೇಳಿ. ಸೊ ನನ್ನ ಲೈಫಲ್ಲಿ ತುಂಬ ನಾನು ಅಂದ್ಕೊಳ್ಳೋದಕ್ಕಿಂತ ಹೆಚ್ಚಾಗಿ ನನಗೆ ಸಿಕ್ಕಿದೆ. ಸೊ ತುಂಬಾ ಖುಷಿಯಾಗಿ ಎಂಜಾಯ್ನ ಮಾಡಿದ್ದೀನಿ. ಕ್ಯಾಲೆಂಡರ್ ಚೇಂಜ್ ಆಯಿತು, 2024 ಹೋಗಿ 2025 ಬಂತು. ಬಟ್ ನಮ್ಮ ಲೈಫಲ್ಲಿ ನಾವು ಅಂದ್ಕೊಂಡಿರೋವಂಥದ್ದು ನಾವು ಸಕ್ಸಸ್ ಮಾಡಿದ್ರೇ ನಮ್ಮ ಜರ್ನಿ ಕಂಪ್ಲೀಟ್ ಆಯಿತು ಅಂತಲೇ ಹೇಳ್ಕೊಬೋದು. ಸೊ 2025 ನನ್ನ ಲೈಫಲ್ಲಿ ಹೇಗಿರುತ್ತೆ ಅಂತೇಳಿ ಮುಂದೆ ನೋಡಬೇಕು. ಪ್ರತಿ ವರ್ಷವೂ ನಾವು ಎಲ್ಲೇ ಇದ್ರೂ ಕೂಡ New Year celebration ಮಾಡ್ತೀವಿ. ಸೊ ಇವತ್ತು ಕೂಡ ಒಂದು ಚಿಕ್ಕದಾಗಿ ಸೊ ನಮಗೆ ಬೇಕಾಗಿರುವಂಥ ಪ್ರಿಪ್ರೇಷನ್ನ ಮಾಡಿಕೊಂಡು ಸೆಲೆಬ್ರೇಷನ್ನ ಮಾಡ್ತಾಯಿದ್ದೀವಿ. ಸೊ ನಾನು ಬೇಡ ಮಾಡೋದು ಅಂತಲೇ ಹೇಳಿ ಸುಮ್ಮನೆ ಆಗಿಬಿಟ್ಟಿದ್ದೆ. ಸೊ ನನ್ನ ಮಗಳು, ಅಪ್ಪ ನನಗೆ ಕೇಕ್ ತೊಗೊಂಡು ಬಂದು ಕೊಡು, ನಾನು ಸೆಲೆಬ್ರೇಷನ್ ಮಾಡಬೇಕು ಅಂತ ಹೇಳಿ ಹೋಗಿ ತೊಗೊಂಡು ಬಂದಿದ್ಲು. ಹಾಗಾಗಿ ಸೊ ಮನೆಯಲ್ಲೂ ಕೂಡ ಏನಾದರೂ ಸ್ಪೆಷಲಾಗಿ ಮಾಡೋಣ ಅಂತೇಳಿ ಮಾಡಿದ್ದೆ. ಭವಿಷ್ಯಂಗೆ ಯಾರು ಬರ್ತಡೇ ಆಗಿರ್ಬೋದು ಅಥವಾ ಏನೇ ಸೆಲೆಬ್ರೇಷನ್ ಇರ್ಬೋದು, ಸೊ ಅವಳಿಗೆ ಒಂದು ಕೇಕ್ ಕಟ್ ಮಾಡೋದು ಅಂತ ಹೇಳಿದ್ರೆ ತುಂಬಾ ಖುಷಿ. ಅವ್ರ ಅಪ್ಪನ ಕರ್ಕೊಂಡೋಗಿ ಕೇಕ್ ತೊಗೊಂಡು ಬಂದಿದ್ಲು. ಸೊ ಹಾಗೆ ನಾನು ಕೂಡ ಮನೆಯಲ್ಲಿ ಸ್ವಲ್ಪ ಸಿಂಪಲ್ಲಾಗಿ ವೆಜ್ ಬಿರಿಯಾನಿ ಮತ್ತು ಗೋಬಿ ಹಾಗೆ ಸ್ವಲ್ಪ ಒಂದು ಪನ್ನೀರ್ ಟಿಕ್ಕನ ಮಾಡ್ಕೊಳ್ಳೋಣ ಅಂತೇಳಿ ಎಲ್ಲ ರೆಡಿ ಮಾಡ್ಕೊಂಡ್ವಿ. ಹಾಗೆ ಅಪ್ಪ ಮಗಳಿಬ್ಬರೂ ಕೂಡ ಸೇರಿಕೊಂಡು ಪನ್ನೀರ್ ಟಿಕ್ಕನ ಫ್ರೈ ಮಾಡಿದ್ರು. ನಾವು ಎಲ್ಲ ರೆಸಿಪಿನೂ ಕೂಡ ಆಲ್ಮೋಸ್ಟ್ ಎಲ್ಲ ಟ್ರೈ ಮಾಡಿ ಸೊ ಟೇಸ್ಟ್ ಕೂಡ ಮಾಡಿದ್ವಿ. ಲಾಸ್ಟ್ ಟೈಮು ಪನ್ನೀರ್ ಟಿಕ್ಕನ ನಾನು ಓವನಲ್ಲಿ ಇಟ್ಟು ಫ್ರೈ ಮಾಡ್ಕೊಂಡಿದ್ದೆ. ಈ ಟೈಮ್ ಈ ಥರ ಮಾಡ್ಕೊಳ್ಳೋಣ ಅಂತೇಳಿ ಸೊ ಗ್ಯಾಸ್ ಸ್ಟವ್ ಮೇಲೆ ಇಟ್ಕೊಂಡು ಅದನ್ನು ಫ್ರೈ ಮಾಡ್ಕೊಂಡ್ವಿ. ತುಂಬಾ ಚೆನ್ನಾಗಿ ಬಂದಿತ್ತು. ವೆಜ್ ಬಿರಿಯಾನಿನ ಮನೆಯಲ್ಲಿ ಯಾವಾಗಲೂ ಕೂಡ ಟ್ರೈ ಮಾಡಿರಲಿಲ್ಲ. ಸೊ ಗ್ರಾಸರಿ ತೊಗೊಂಡು ಬರೋಕೆ ಹೋದಾಗ ಬಾಸಮತಿ ರೈಸ್ನ ತೊಗೊಂಡು ಬಂದು ಇಟ್ಟಿದ್ದೆ. ಒಂದಿನ ಯಾವಾಗಲಾದರೂ ಕೂಡ ಮಾಡೋಣ ಅಂತ ಹೇಳ್ಬಿಟ್ಟು ಇವತ್ತು ನನ್ನ ಹಸ್ಬೆಂಡು ಸೊ ಬಾಸಮತಿ ರೈಸಿಂದನೇ ವೆಜ್ ಬಿರಿಯಾನಿ ಮಾಡು, ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ಒಂದು ಕಡಾಯಿಗೆ ಸ್ವಲ್ಪ ಎಣ್ಣೆ ಮತ್ತು ತುಪ್ಪನ ಸೇರಿಸ್ಕೊಂಡು ಒಂದು ಪಲಾವ್ ಎಲೆ, ಚಕ್ಕೆ, ಲವಂಗ, ಮರಾಠಿ ಮೊಗ್ಗು, ಸ್ವಲ್ಪ ಸೋಂಪುನ ಸೇರಿಸ್ಕೊಂಡು ಫ್ರೈ ಮಾಡಿಕೊಂಡೆ. ಹಾಗೆ ಕಟ್ ಮಾಡಿ ಇಟ್ಕೊಂಡಿರುವಂಥ ಈರುಳ್ಳಿ ಮತ್ತು ಬಟಾಣಿನ ಸೇರಿಸ್ಕೊಂಡು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಪುದೀನಾನ ಸೇರಿಸ್ಕೊಂಡು ಫ್ರೈ ಮಾಡಿಕೊಂಡೆ. ಹಾಗೆ ಕಟ್ ಮಾಡಿ ಇಟ್ಕೊಂಡಿರುವಂಥ ತರಕಾರಿನೂ ಕೂಡ ಸೇರಿಸ್ಕೊಂಡಿದ್ದೀನಿ. ನಾನಿಲ್ಲಿ ತರಕಾರಿನ ಕ್ಯಾರೆಟು, ಬೀನ್ಸು ಮತ್ತು ನವಿಲು ಕೋಸು, ಕ್ಯಾಪ್ಸಿಕಮ್ನ ತೊಗೊಂಡಿದ್ದೀನಿ. ಎಲ್ಲನೂ ಸೇರಿಸ್ಕೊಂಡು ಫ್ರೈ ಮಾಡಿಕೊಂಡು ಸ್ವಲ್ಪ ಉಪ್ಪನ್ನು ಸೇರಿಸಿ ಒಂದು 5 ನಿಮಿಷ ಲಿಡ್ನ ಕ್ಲೋಸ್ ಮಾಡಿದೆ. ಸೊ ತರಕಾರಿ ಹಾಗೆ ನಾರ್ಮಲಾಗಿ ಫ್ರೈ ಆಗಬೇಕು ಅಂತ ಹೇಳಿದ್ರೆ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡು ಫ್ರೈ ಮಾಡಿಕೊಂಡ್ರೆ ನಿಮಗೆ ಬೇಗನೆ ಫ್ರೈ ಆಗುತ್ತೆ. ಅದ್ರ ಜೊತೆಗೆ ಸ್ವಲ್ಪ ಪನ್ನೀರ್ ಕೂಡ ಇತ್ತು. ಸೊ ಪನ್ನೀರ್ನು ಕೂಡ ಕಟ್ ಮಾಡಿಕೊಂಡು ಸೇರಿಸ್ಕೊಂಡೆ. ಪನ್ನೀರು ಫಸ್ಟೇ ಹಾಕೊಂಡ್ರೆ ಬೇಗನೆ ಫ್ರೈ ಆಗುತ್ತೆ ಅಂತೇಳಿ ಲಾಸ್ಟಿಗೆ ಸೇರಿಸ್ಕೊಂಡು ಫ್ರೈ ಮಾಡಿಕೊಂಡು ಸ್ವಲ್ಪ ಟೊಮೊಟೊ ಪ್ಯೂರಿನ ಸೇರಿಸ್ಕೊಂಡು ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಗರಂ ಮಸಾಲ ಮತ್ತು ಬಿರಿಯಾನಿ ಮಸಾಲ ಹಾಗೆ ಸ್ವಲ್ಪ ಪನ್ನೀರ್ ಮಸಾಲ ಕೂಡ ಸೇರಿಸ್ಕೊಂಡು ಫ್ರೈ ಮಾಡಿಕೊಂಡು ಒಂದು 5 ನಿಮಿಷ ಮತ್ತೆ ಲಿಡ್ನ ಕ್ಲೋಸ್ ಮಾಡಿ ವೆಜಿಟೇಬಲ್ಸ್ನೆಲ್ಲ ಬಾಯ್ಲ್ ಮಾಡಿಕೊಂಡು, ಸೊ ರೈಸ್ನ ಆಲ್ರೆಡಿ ಮಾಡಿ ಇಟ್ಕೊಂಡಿದ್ದೆ, ಮಿಕ್ಸ್ ಮಾಡಿಕೊಂಡು ಮತ್ತೆ ಕೊತ್ತಂಬರಿನ ಸೇರಿಸ್ಕೊಂಡು ಮತ್ತೆ ಒಂದು 5 ನಿಮಿಷ ಲಿಡ್ನ ಕ್ಲೋಸ್ ಮಾಡಿ ಹಾಗೆ ಲೋ ಫ್ಲೇಮಲ್ಲಿ ಇಟ್ಟು ಅದನ್ನು ಬಿಸಿ ಆಗೋಕ್ಕೆ ಇಟ್ಟೆ. ಸೊ ನಾನು ಕೂಡ ವೆಜ್ ಬಿರಿಯಾನಿನ ಮನೆಯಲ್ಲಿ ಫಸ್ಟ್ ಟೈಮ್ ಟ್ರೈ ಮಾಡಿದ್ದು, ತುಂಬಾ ಚೆನ್ನಾಗಿ ಬಂದಿತ್ತು. ಸೊ ಎಲ್ಲನೂ ರೆಡಿ ಮಾಡಿಕೊಂಡು ನಾವು ಕೂಡ ಒಂದು ಸಿಂಪಲ್ಲಾಗಿ ಪಾರ್ಟಿನ ಮಾಡೋಣ ಅಂತೇಳಿ ಎಲ್ಲ ರೆಡಿ ಮಾಡಿಕೊಂಡು ಕೂತ್ಕೊಂಡ್ವಿ. ಸೊ ಭವಿಷ್ಯಂಗಂತೂ ಕಾಯ್ತಾ ಇದ್ಲು ಅಂತ ಅನಿಸುತ್ತೆ. ಅವಳಿಗೆ ಇದೆಲ್ಲದಕ್ಕಿಂತ ಹೆಚ್ಚಾಗಿ ಅವಳಿಗೆ ಕೇಕ್ ಯಾವಾಗ ಕಟ್ ಮಾಡ್ತೀವಿ ಅನ್ನೋದೇ ಒಂದು ಇದಿತ್ತು. ಸೊ ಅವಳು ಕೂಡ ವೆಯ್ಟ್ ಮಾಡ್ತಾ ಇದ್ಲು. ಅದ್ರ ಜೊತೆಗೆ ಒಂದು ಸ್ಪ್ರೈಟ್ ಕೂಡ ತೊಗೊಂಡು ಬಂದಿದ್ಲು. ಸೊ ನಾವು ಕೂಡ ಪಾರ್ಟಿ ಮಾಡೋಣ ಅಂತೇಳಿ ಸ್ಪ್ರೈಟ್ನ ಲೋಟಕ್ಕೆ ಹಾಕೊಂಡು ಸೊ ಅವಳು ಒಂಥರ ಎಂಜಾಯ್ ಮಾಡ್ತಾ ಇದ್ಲು, ತುಂಬಾ ಖುಷಿ ಪಡ್ತಾ ಇದ್ಲು. ಹಾಗೆ ನಾವಿವತ್ತು ರೆಡಿ ಮಾಡ್ಕೊಂಡಿದ್ದು ಸ್ವಲ್ಪ ಡ್ರೈ ಗೋಬಿನ ಮಾಡ್ಕೊಂಡಿದ್ದೆ, ಅದೇ ಗೋಬಿನ ಸ್ವಲ್ಪ ಫ್ರೈ ಕೂಡ ಮಾಡ್ಕೊಂಡಿದ್ದೆ. ಒಂದು ಪನ್ನೀರ್ ಟಿಕ್ಕಾನ ಕೂಡ ರೆಡಿ ಮಾಡ್ಕೊಂಡಿದ್ದು. ಹಾಗೆ ಫ್ರೂಟ್ ಸಲಾಡು ಮತ್ತು ವೆಜಿಟೇಬಲ್ ಸಲಾಡು ಹಾಗೆ ವೆಜಿಟೇಬಲ್ ಬಿರಿಯಾನಿನ ರೆಡಿ ಮಾಡಿಕೊಂಡು ಸೊ ಒಂದು ಸ್ಪ್ರೈಟ್ನ ಇಟ್ಕೊಂಡು ತುಂಬ ಚೆನ್ನಾಗಿ ಅಪ್ಪ ಮಗಳು ಮತ್ತು ನಾನು ಹಾಗೆ ನಮ್ಮ ಅಜ್ಜಿ ಕೂಡ ಇದ್ದರು. ಸೊ ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ಊಟನ ಮಾಡಿದ್ವಿ. ನನಗೆ ಏನೇ ಒಂದು ಚಿಕ್ಕದಾಗಿ ಸೆಲೆಬ್ರೇಷನ್ ಮಾಡಬೇಕು ಅಂತ ಹೇಳಿದ್ರು ಎಲ್ಲರೂ ಕೂಡ ಸೇರಿಕೊಂಡು ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತೇಳಿ ನಾನು ಆ ಥರ ತುಂಬ ಇಷ್ಟಪಡ್ತೀನಿ. ಸೊ ಆ್ಯಕ್ಚುಲಿ ನಮ್ಮ ಮನೆಗೆ ಒಬ್ಬರು ಅಣ್ಣ ಬರ್ತಾರಲ್ವ, ಅವ್ರು ಎಲ್ಲರೂ ಕೂಡ ಸೇರಿಕೊಂಡು ನಾವು New Year celebration ಮಾಡ್ತಿದ್ವಿ. ಈ ವರ್ಷ ಅವರಿಗೆ ಏನೋ ಸ್ವಲ್ಪ ಕೆಲಸ ಇತ್ತು ಅಂತೇಳಿ ಬರೋಕ್ಕಾಗಲ್ಲ ಅಂತ ಹೇಳಿದ್ರು. ಹಾಗಾಗಿ ನಾವೇ ನಮ್ಮ ಭವಿಷ್ಯಂಗೋಸ್ಕರ ನಮ್ಮ ಮನೆಯಲ್ಲೇ ನ್ಯೂ ಇಯರ್ ಸೆಲೆಬ್ರೇಷನ್ನ ಮಾಡೋದಕ್ಕೆ ಎಲ್ಲ ರೆಡಿ ಮಾಡಿಕೊಂಡು ಕೂತ್ಕೊಂಡು ಎಂಜಾಯ್ ಮಾಡಿದ್ವಿ. ಟಿವಿ ನೋಡ್ತಾ ನಾವು ಕೂಡ ಊಟ ಎಲ್ಲ ಮುಗಿಸೋಷ್ಟ್ರೊಳಗಡೆ 11:30 ಆಯಿತು. ಕೇಕ್ ಕಟ್ ಮಾಡೋದಕ್ಕೂ ಕೂಡ ಟೈಮ್ ಆಯಿತು. ಹಾಗೆ ಟಿವಿ ಆನ್ ಮಾಡಿದ್ವಲ್ವ, ಸೊ ಬ್ರಿಗೇಡ್ ರೋಡು ಮತ್ತು MG ರೋಡಲ್ಲಿ ಯಾವ ರೀತಿ New Year celebration ಮಾಡ್ತಿದ್ದಾರೆ ಅಂತೇಳಿ ನಾವು ಕೂಡ ಟಿವಿ ಆನ್ ಮಾಡಿಕೊಂಡು ಭವಿಷ್ಯ ಮತ್ತು ಅವರ ಅಪ್ಪ ಇಬ್ಬರೂ ಕೂಡ ಹಾಗೆ ಸ್ವಲ್ಪ ಡ್ಯಾನ್ಸ್ ಎಲ್ಲ ಮಾಡಿಕೊಂಡು ಎಂಜಾಯ್ ಮಾಡಿದ್ರು. 2024ಕ್ಕೆ ಬಾಯ್ ಬಾಯ್ ಹೇಳಿ 2025ಕ್ಕೆ welcome ಮಾಡಿ ನಾವು ಕೂಡ ಕೇಕ್ ಕಟ್ ಮಾಡಿ ನ್ಯೂ ಇಯರ್ ಸೆಲೆಬ್ರೇಷನ್ನ ಮಾಡಿದ್ವಿ. ತುಂಬಾ ಚೆನ್ನಾಗಿತ್ತು. ಹಾಗೆ ಟಿವಿ ಆನ್ ಮಾಡಿಕೊಂಡು ಅಪ್ಪ ಮಗಳು ಅಜ್ಜಿ ಎಲ್ಲರೂ ಸೇರಿಕೊಂಡು ಡ್ಯಾನ್ಸ್ ಎಲ್ಲ ಮಾಡಿ ಎಂಜಾಯ್ ಮಾಡಿದ್ರು. ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿದ್ರು. ನಮ್ಮ ಅಜ್ಜಿ ಅಂತೂ ಈ ಥರ ಎಲ್ಲ ಮಾಡಿದ್ರೆ ತುಂಬಾ ಖುಷಿ ಪಡ್ತಾರೆ, ಅವರಿಗೂ ಏನೋ ಒಂಥರ ತುಂಬ ಖುಷಿ ಆಗುತ್ತೆ. ಸೊ ಅವ್ರೇನಾದರೂ ಈ ಥರ ಡ್ಯಾನ್ಸ್ ಎಲ್ಲ ಮಾಡಜ್ಜಿ ಅಂತ ಭವಿಷ್ಯ ಹೇಳಿದ್ರೆ ಸಾಕು, ಅವರು ಸೇರಿಕೊಂಡು ಮಾಡ್ತಾರೆ. ತುಂಬ ಚೆನ್ನಾಗಿ ಎಲ್ಲರೂ ಎಂಜಾಯ್ ಮಾಡಿದ್ವಿ. BL ರೋಡಲ್ಲಿ New Year celebration ಚೆನ್ನಾಗಿರುತ್ತೆ ಅಂತೇಳಿ ನನ್ನ ಫ್ರೆಂಡ್ ಹೇಳಿದರು. ಸೊ ಹೋಗೋಣ ಬನ್ನಿ ಅಂತ ಹೇಳಿದೆ ನನ್ನ ಹಸ್ಬೆಂಡ್ಗೆ. ಆಲ್ರೆಡಿ ಎಲ್ಲ ಮುಗ್ದೋಗಿರುತ್ತೆ, ತುಂಬಾ ಚಳಿ ಇದೆ ಬೇಡ ಅಂತೇಳಿ ಕರ್ಕೊಂಡು ಹೋಗಲಿಲ್ಲ. ಹಾಗೆ ಔಟ್ಸೈಡ್ ಯಾರೋ ಪಟಾಕಿ ಹೊಡಿತಾ ಇದ್ರು, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂತೇಳಿ ಸ್ವಲ್ಪ ವಿಡಿಯೋನೂ ಕೂಡ ಮಾಡಿಕೊಂಡೆ. ಹಾಗೆ ನ್ಯೂ ಇಯರ್ ಸೆಲೆಬ್ರೇಷನ್ಗೆ ಫ್ರೆಂಡ್ಸ್ಗೆ ಮತ್ತು ಫ್ಯಾಮಿಲಿಗೆ ಫೋನ್ ಮಾಡಿ ವಿಶ್ ಮಾಡಿ ಸೊ ಸೆಲೆಬ್ರೇಷನ್ ಎಲ್ಲ ಮುಗಿಸ್ಕೊಂಡು ಮಲ್ಕೊಂಡ್ವಿ. ಹಾಗೆ ಇವತ್ತು ನ್ಯೂ ಇಯರ್ ಸೆಲೆಬ್ರೇಷನ್ಗೆ ಮತ್ತೆ ಬೆಳಿಗ್ಗೆ ಬೇಗನೆ ಎದ್ದು ಎಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಎಲ್ಲ ಮಾಡೋಣ ಅಂತೇಳಿ ರೆಡಿ ಆಗಿದ್ವಿ. ನೈಟ್ ನನಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಆಗಿರಲಿಲ್ಲ. ಸೊ ಮಲಗಿದ್ದು ಕೂಡ ಲೇಟ್ ಆಗಿಬಿಡ್ತು. ಇವಾಗ ಬೆಳಗ್ಗೆ ಎದ್ದಿದ್ದು ಕೂಡ ತುಂಬಾ ಲೇಟ್ ಆಗಿಬಿಟ್ಟಿತ್ತು. ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಮಾಡ್ತಾಯಿದ್ವಿ. ಹಾಗೆ ಭವಿಷ್ಯಂಗೆ ಮೊನ್ನೆ ಡಿ ಮಾಡ್ಕೋದಾಗ ಡ್ರೆಸ್ ತೊಗೊಂಡು ಬಂದಿದ್ವಿ. ನನ್ನ ತಂಗಿ ಬಂದಿದ್ಲಲ್ವ, ಸೊ ಅವಳು ಅದನ್ನು ವೇರ್ ಮಾಡ್ಕೊಂಡಿದ್ಲು. ಅದ್ರ ಜೊತೆಗೆ ಏರ್ ಕ್ಯಾಪ್ ಕೂಡ ತೊಗೊಂಡು ಬಂದಿದ್ದೆ, ಅದನ್ನು ಕೂಡ ಹಾಕ್ಕೊಂಡು ಸೊ ನಾನು ಎಲ್ಲ ರೆಡಿ ಆಗಿದ್ದೀನಿ, ನನ್ನನ್ನು ವೀಡಿಯೋ ಮಾಡು ಅಂತೇಳಿ ವೀಡಿಯೋ ಮಾಡಿಸ್ಕೊತಾ ಇದ್ಲು.
ನಾರ್ಮಲಾಗಿ ಮಂಡೇ, ಫ್ರೈಡೇ ಮತ್ತು ಈ ಥರ ಹಬ್ಬಗಳಲ್ಲಿ ಏನಾದರೂ ಪೂಜೆ ಮಾಡಬೇಕು ಅಂತ ಹೇಳಿದಾಗ ಸೊ 4 ಗಂಟೆಗೆ ಎದ್ದು ಎಲ್ಲ ಕೆಲಸಗಳನ್ನ ಮುಗಿಸ್ಕೊಂಡು ಬೆಳಿಗ್ಗೆನೇ ಪೂಜೆ ಕೆಲಸನ ಮಾಡ್ಕೊಂಡು ಬಿಡ್ತೀನಿ. ಇವತ್ತು ತುಂಬಾ ಲೇಟಾಗಿತ್ತು, ಹಾಗಾಗಿ ನನ್ನ ಹಸ್ಬೆಂಡ್ನು ಕೂಡ ಎಬ್ಬಿಸ್ದೆ. ಅವ್ರು ಈ ಥರ ಲೇಟಾಗಿತ್ತು ಅಂತ ಹೇಳಿದಾಗ ಅರ್ಜೆಂಟಲ್ಲಿ ಆಗುತ್ತೆ, ಬೆಳಿಗ್ಗೆ ಬೇಗನೆ ಆಗಲ್ಲ ಅಂತೇಳಿ ಸೊ ಎದ್ದು ಎಲ್ಲ ಕೆಲಸಗಳನ್ನ ಮಾಡೋದಕ್ಕೆ ಹೆಲ್ಪ್ ಮಾಡ್ತಾರೆ. ಇಬ್ಬರು ಸೇರಿಕೊಂಡು ಎಲ್ಲ ಕೆಲಸಗಳನ್ನ ಮುಗಿಸ್ಕೊಂಡು ನಾವೆಲ್ಲರೂ ಕೂಡ ಬೆಳಿಗ್ಗೆ 8 ಗಂಟೆಗೆ ಹೋಗೋದ್ರಿಂದ ಸೊ ಬೆಳಿಗ್ಗೆ ಯಾವ ರೀತಿ ಟೈಮ್ ಹೋಗುತ್ತೆ ಅಂತಲೇ ನಮಗೆ ಗೊತ್ತಾಗಲ್ಲ. ಕೆಲಸ ಮಾಡ್ತಾಯಿದ್ರೆ ಸೊ ಎಷ್ಟು ಬೇಗ ಟೈಮ್ ಆಯ್ತಪ್ಪ ಅನ್ನಿಸ್ಬಿಡುತ್ತೆ. ಹಾಗಾಗಿ ನಮಗೆ ಟೈಮ್ ಕವರ್ ಮಾಡೋದ್ರಲ್ಲೇ ನಾವು ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿರ್ತೀವಿ. ಎಲ್ಲರೂ ಸೇರಿಕೊಂಡು ಪೂಜೆ ಎಲ್ಲ ಮಾಡಿದ್ವಿ. ಮನೆಯಲ್ಲಿ ತುಂಬಾ ಚೆನ್ನಾಗಿ ಪೂಜೆ ಎಲ್ಲ ಮುಗಿಸಿದ್ವಿ. ಹಾಗೆ ಅಷ್ಟರಲ್ಲಿ ನನ್ನ ಹಸ್ಬೆಂಡ್ಗೂ ಕೂಡ ಡ್ಯೂಟಿಗೆ ಹೋಗೋದಕ್ಕೆ ಟೈಮ್ ಆಯಿತು. ಸೊ ಹಾಗಾಗಿ ಅವರು ದೇವಸ್ಥಾನಕ್ಕೇನು ಬರಲಿಲ್ಲ. ನಾನು ಮತ್ತು ಭವಿಷ್ಯ ಇಬ್ಬರೂ ಕೂಡ ದೇವಸ್ಥಾನಕ್ಕೆ ಹೋಗಿದ್ವಿ. ನಮ್ಮ ಮನೆ ನಿಯರ್ ಬೈ ಇರೋಂಥ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗಿದ್ವಿ. ನಮ್ಮನೆಗೆ ತುಂಬ ಹತ್ರದಲ್ಲಿರುವಂಥ ದೇವಸ್ಥಾನ ಚಾಮುಂಡೇಶ್ವರಿ ದೇವಸ್ಥಾನ. ಹಾಗಾಗಿ ನಾವು ಪ್ರತಿ ವರ್ಷವೂ ಹೊಸ ವರ್ಷದಲ್ಲಿ ಬೆಳಿಗ್ಗೆನೇ ಎದ್ದು ಈ ದೇವಸ್ಥಾನಕ್ಕೆ ಹೋಗ್ತೀವಿ. ನಾನು ಲಾಸ್ಟ್ ಇಯರು ಕೂಡ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗಿದ್ದೆ. ಸೊ ಆ ವಿಡಿಯೋನು ಕೂಡ ಅಪ್ಡೇಟ್ ಮಾಡಿದ್ದೆ. ಈ ವರ್ಷನೂ ಕೂಡ ಇದೇ ದೇವಸ್ಥಾನಕ್ಕೆ ಬಂದಿದ್ವಿ. ಹಾಗೆ ನಾನು ಹೊಸ ವರ್ಷದಿಂದ ಸ್ಟಾರ್ಟ್ ಮಾಡಿ 9 ದಿನ ಧನುರ್ಮಾಸ ಪೂಜೆ ಕೂಡ ಮಾಡ್ತೀನಿ. ಆದರೆ ಇವತ್ತು ತುಂಬಾ ಲೇಟ್ ಆಗಿಬಿಟ್ಟಿತ್ತು ಅಂತೇಳಿ ನಾಳೆಯಿಂದ ಸ್ಟಾರ್ಟ್ ಮಾಡೋಣ ಅಂತೇಳಿ ನಾರ್ಮಲ್ ಆಗಿ ದೇವಸ್ಥಾನಕ್ಕೆ ಹೋಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಬರೋಣ ಅಂತೇಳಿ ನಾನು ಮತ್ತು ಭವಿಷ್ಯ ಇಬ್ಬರು ಕೂಡ ಬಂದಿದ್ವಿ. ಧನುರ್ಮಾಸ ಪೂಜೆ ಮಾಡಬೇಕಾದ್ರೆ ಸೂರ್ಯೋದಯ ಉದಯ ಆಗೋಕ್ಕಿಂತ ಮುಂಚೆನೇ ಬಂದು ನವಗ್ರಹ ಸುತ್ತಿ ಪೂಜೆನ ಮಾಡಬೇಕು. ಹಾಗಾಗಿ ಇವತ್ತು ತುಂಬ ಲೇಟ್ ಆಗಿತ್ತು ಅಂತೇಳಿ ಸೊ ಇವತ್ತಿಂದ ಬೇಡ, ನಾಳೆಯಿಂದ ಮಾಡೋಣ ಅಂತೇಳಿ ಇಬ್ಬರು ದೇವಸ್ಥಾನಕ್ಕೆ ಹೋಗಿ ಪೂಜೆನ ಮಾಡಿಕೊಂಡು ಬಂದ್ವಿ. ನಾನು ಪೂಜೆ ಮಾಡಬೇಕಾದ್ರೆ ಭವಿಷ್ಯ ವೀಡಿಯೋ ಮಾಡ್ತಾಯಿದ್ಲು. ಹಾಗಾಗಿ ಅವಳು ರಿಟರ್ನು ಪೂಜೆ ಮಾಡಬೇಕಾದ್ರೆ ಅಮ್ಮ ನನ್ನೂ ಕೂಡ ವೀಡಿಯೋ ಮಾಡು ಅಂತೇಳಿ ಕೇಳಿಕೊಂಡು ಮಾಡಿಸ್ಕೊಂಡು, ಹಾಗೆ ಅಮ್ಮ ಮಗಳಿಬ್ರು ಕೂಡ ದೇವರ ದರ್ಶನ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಹಾಗೆ ನನಗೂ ಕೂಡ ಆಫೀಸ್ಗೆ ಹೋಗೋದಕ್ಕೆ ತುಂಬಾ ಲೇಟಾಗಿತ್ತು. ಸೊ ಹೊಸ ವರ್ಷದ ದಿನ ಫಸ್ಟ್ ದಿನ ಆಫೀಸ್ಗೂ ಕೂಡ ಬೇಗ ಹೋಗಬೇಕು ಅನ್ನೋದು ನಮ್ಮ ತಲೆಯಲ್ಲಿರುತ್ತೆ. ಸೊ ಫಸ್ಟ್ ಡೇ ಲೇಟಾಗೋದ್ರೆ ಮತ್ತೆ ಇಡೀ ವರ್ಷ ಪೂರ್ತಿ ಲೇಟ್ ಆಗುತ್ತೆ ಅಂತೇಳಿ ಒಂದು ನಮ್ಮ ಥಿಂಕಿಂಗ್ ಇರುತ್ತೆ. ಹಾಗಾಗಿ ಸೊ ಬೇಗನೆ ಆಗುತ್ತೆ ಅಂತ ಹೇಳ್ಬಿಟ್ಟು ಇವತ್ತು ಸಿಹಿ ಪೊಂಗಲ್ ಮತ್ತು ಖಾರ ಪೊಂಗಲ್ನ ಮಾಡ್ಕೊಳ್ಳೋಣ ಅಂತೇಳಿ ಒಂದು ಕುಕ್ಕರ್ಗೆ ಸ್ವಲ್ಪ ಹೆಸರುಬೇಳೆನ ಫ್ರೈ ಮಾಡಿಕೊಂಡು ಹೆಸರುಬೇಳೆ ಮತ್ತು ಸ್ವಲ್ಪ ರೈಸನ್ನು ಸೇರಿಸ್ಕೊಂಡು ಕೂಗಿಸ್ಕೊಂಡೆ. ಖಾರ ಪೊಂಗಲ್ ಮತ್ತು ಸಿಹಿ ಪೊಂಗಲ್ ಎರಡನ್ನೂ ಕೂಗಿಸ್ಕೊಂಡಿದ್ನಲ್ವ, ಸಿಹಿ ಪೊಂಗಲ್ಗೆ ಸ್ವಲ್ಪ ಬೆಲ್ಲನ ಹಾಕ್ಕೊಂಡು ಒಂದು 5 ನಿಮಿಷ ಲೋ ಫ್ಲೇಮಲ್ಲಿ ಇಟ್ಟು ಹಾಗೆ ಕುದಿಸ್ಕೊಂಡೆ. ಅದಕ್ಕೆ ಸ್ವಲ್ಪ ಡ್ರೈ ಫ್ರೂಟ್ಸ್ನು ಕೂಡ ತುಪ್ಪ ಸೇರಿಸ್ಕೊಂಡು ಫ್ರೈ ಮಾಡಿಕೊಂಡು ಮಿಕ್ಸ್ ಮಾಡಿಕೊಂಡೆ. ಸೊ ತುಂಬಾ ಚೆನ್ನಾಗಿ ಬಂದಿತ್ತು. ನನಗಂತೂ ತುಂಬ ಚೆನ್ನಾಗಿ ಅರ್ಥ ಆಗ್ಬಿಟ್ಟೈತೆ. ಯಾವಾಗ ಅರ್ಜೆಂಟಲ್ಲಿ ನಾನು ಮಾಡ್ತೀನಿ ಆವಾಗ ನಿಜ ತುಂಬ ಚೆನ್ನಾಗಿ ಟೇಸ್ಟ್ ಬಂದಿರುತ್ತೆ. ಯಾವಾಗ ಟೈಮ್ ಕೊಟ್ಟು ಮಾಡ್ತೀನಿ ಆವಾಗ ಏನಾದರೂ ಒಂದು ಹಾಳಾಗಿರುತ್ತೆ. ಸೊ ತುಂಬ ಸಲ ಇದಂತೂ ನನಗೆ ಎಕ್ಸ್ಪೀರಿಯೆನ್ಸ್ ಆಗಿದೆ. ಹಾಗೆ ಖಾರ ಪೊಂಗಲ್ಗೂ ಕೂಡ ಒಗ್ಗರಣೆ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಸಾಸಿವೆ, ಜೀರಿಗೆ, ಮೆಣಸು ಮತ್ತು ಕರಿಬೇವು, ಬೆಳ್ಳುಳ್ಳಿ ಹಾಗೆ ಕಟ್ ಮಾಡಿ ಇಟ್ಕೊಂಡಿರುವಂಥ ಸ್ವಲ್ಪ ತೆಂಗಿನಕಾಯಿನ ಸೇರಿಸ್ಕೊಂಡು ಸ್ವಲ್ಪ ಅರಿಶಿನ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡಿಕೊಂಡೆ. ಹಾಗೆ ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿನ ಸೇರಿಸ್ಕೊಂಡೆ. ಸಿಹಿ ಪೊಂಗಲ್ಲು ಮತ್ತು ಖಾರ ಪೊಂಗಲ್ ಎರಡೂ ಕೂಡ ರೆಡಿ ಆಯಿತು. ಸ್ವಲ್ಪ ದೇವ್ರ ನೈವೇದ್ಯಕ್ಕೆ ಇಟ್ಟು ದೇವ್ರ ನೈವೇದ್ಯನ ತೋರಿಸಿದ್ವಿ. ಅದಕ್ಕೆ ಅದ್ರ ಜೊತೆಗೆ ಸ್ವಲ್ಪ ಮೊಸರು ಗೊಜ್ಜನ್ನ ರೆಡಿ ಮಾಡ್ಕೊಂಡಿದ್ದೆ. ತುಂಬಾ ಚೆನ್ನಾಗಿತ್ತು. ಈ ಕಂಪ್ಲೀಟ್ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Thank you.